ಹಲೋ ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. Welcome to my channel Ammu aduge mane. ಏನಿದು ಇಷ್ಟೊಂದು ಕುದೀತೈತೆ ಅಂತ ನೋಡ್ತಿದ್ದೀರಾ? ಏನಿಲ್ಲ ವೀಕ್ಷಕರೇ, ಇವತ್ತು ನಾನು ನಮ್ಮ ಆಂಧ್ರ ಶೈಲಿಯಲ್ಲಿ ಮೂಲಂಗಿ ಸಾಂಬಾರ್ ಅನ್ನೋದನ್ನು ಮಾಡಿದ್ದೀನಿ. ಸೊ ಇದರಲ್ಲಿ ನಾನು ಯಾವುದೇ ಕಾಯಿ ಆಗಲಿ ಏನೇನು ರುಬ್ಬಿ ಹಾಕಿಲ್ಲ, ಬರೀ ಬೇಳೆ ಟೊಮೆಟೊ ಅಷ್ಟೇ ರುಬ್ಬಿದ್ದು. ಸೊ ನಾವು ಯಾವ ಥರ ಮಾಡ್ತೀವಿ ಅನ್ನೋದನ್ನು ನಿಮ್ಗೆ ಹೇಳ್ಬಿಡ್ತೀನಿ, ಬನ್ನಿ ಪ್ರಿಪ್ರೇಷನ್ ನೋಡೋಣ. ಮೊದಲನೇದಾಗಿ ನಾನು ತೊಗರಿಬೇಳೆ ತೊಳ್ಕೊಂಡು ಅದರಲ್ಲಿ ಒಂದು ಎರಡು ಟೊಮೆಟೊ ಹಾಕ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ ಹಾಕ್ಬಿಟ್ಟು ಬೇಳೆನ ಮೆತ್ತಗೆ ಬೇಯಿಸ್ಕೊಬೇಕು. ಸೊ ಈ ಗ್ಯಾಪಲ್ಲಿ ನಾನು ಇದು ಈರುಳ್ಳಿ ಹಾಕಿದ್ದೀನಿ, ಇದು ವಿಡಿಯೋ ಮಿಸ್ ಆಯಿತು. ಸೊ ಇದು ಈರುಳ್ಳಿ ಸಣ್ಣ ಸಣ್ಣ ಈರುಳ್ಳಿ ಇದೆಯಲ್ಲ, ನಾನು ಹಾಕಿರೋ ಥರ ಹಾಕ್ಕೊಂಬಿಡಿ, ಅದು ಸಾಂಬಾರಲ್ಲಿ ನಮಗೆ ತಿನ್ನೋಕ್ಕೆ ತುಂಬ ರುಚಿ ಕೊಡುತ್ತೆ. ಈಗ ಬೇಳೆ ಬೇಯೋಷ್ಟರಲ್ಲಿ ಮೂಲಂಗಿ, ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಹಾಗೆಯೇ ಒಗ್ಗರಣೆಗೆ ಬೇಕಾಗಿರೋ ಸಾಮಾನೆಲ್ಲ ತೆಗೆದಿಟ್ಕೊಂಡ್ಬಿಡ್ಬೇಕು, ಸಾಸಿವೆ, ಜೀರಿಗೆ, ಮೆಂತ್ಯ ಅವೆಲ್ಲ. ಸೊ ಈಗ ಬೇಳೆ ಬೆಂದಾಯ್ತಲ್ಲ, ಈ ಈರುಳ್ಳಿ ನೋಡಿ ಇದೇ ಥರ ತೆಗೆದು ಸೈಡ್ಗೆ ಇಟ್ಕೊಂಬಿಡಿ. ಇವು ತಿನ್ನೋಕೆ ತುಂಬ ರುಚಿ ಇರುತ್ತೆ ಸಾಂಬಾರಲ್ಲಿ. ಸೊ ನೆಕ್ಸ್ಟ್ ಈ ಬೇಳೆ ಮತ್ತು ಟೊಮೆಟೊನ ಮಿಕ್ಸಿಗೆ ಹಾಕ್ಕೊಂಬಿಡ್ಬೇಕು, ಮಿಕ್ಸಿಗೆ ಹಾಕಿ ರುಬ್ಕೊಂಬಿಡ್ಬೇಕು. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೊಂಬಿಟ್ಟು ಅದರೊಳಗೆ ಸಾಸಿವೆ, ಜೀರಿಗೆ ಮತ್ತು ಮೆಂತ್ಯ ಒಗ್ಗರಣೆ ದಿನಸಿ ಏನಿದೆ ಅದನ್ನು ಹಾಕ್ಕೋಬೇಕು. ಈಗ ಇದಕ್ಕೆ ನೆಕ್ಸ್ಟು ಬೆಳ್ಳುಳ್ಳಿ ಹಾಕಬೇಕು. ಬೆಳ್ಳುಳ್ಳಿ ಹಾಗೆಯೇ ಒಣಮೆಣಸಿನ್ಕಾಯಿ ಮತ್ತು ಕರಿಬೇವು ಇದಿಷ್ಟು ಹಾಕಿಬಿಟ್ಟು ಒಗ್ಗರಣೆ ಮುಗಿದ ನಂತರ ಇದರೊಳಗೆ ನಾವು ಹಸಿರು ಮೆಣಸಿನ್ಕಾಯಿ ಆಮೇಲೆ ಈರುಳ್ಳಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೋಬೇಕು. ಈ ಈರುಳ್ಳಿ ಜಾಸ್ತಿ ಫ್ರೈ ಮಾಡೋಕ್ಕೆ ಹೋಗಬೇಡಿ, ಸುಮ್ಮನೆ ಒಂದು ನಿಮಿಷ ಅಷ್ಟೇ, ಜಾಸ್ತಿ ಫ್ರೈ ಮಾಡಲೇಬಾರ್ದು. ಒಂದೇ ಒಂದು ನಿಮಿಷಕ್ಕೂ ಕಮ್ಮಿನೇ ಫ್ರೈ ಮಾಡಿದರೆ ಸಾಕು. ನೆಕ್ಸ್ಟ್ ಇದರಲ್ಲಿ ನಾವು ಉಪ್ಪು ಮತ್ತು ಅರಿಶಿಣ ಹಾಕ್ಕೊಂಬಿಡ್ಬೇಕು. ಉಪ್ಪು ಅರಿಶಿಣ ಹಾಕ್ಕೊಂಡು ಮತ್ತೆ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಇದರಲ್ಲಿ ಕಟ್ ಮಾಡಿಟ್ಕೊಂಡಿರೋ ಮುಲ್ಲಂಗಿನ ಹಾಕ್ಕೊಂಬಿಡ್ಬೇಕು. ಸೊ ಮುಲ್ಲಂಗಿನ ಒಂದು 5 ನಿಮಿಷ, ಸಾರಿ ಒಂದು 2 ನಿಮಿಷ ನಾವು ಇದೇ ಈರುಳ್ಳಿ ಜೊತೆಯಲ್ಲಿ ಫ್ರೈ ಮಾಡ್ಕೋಬೇಕು ಲೈಟಾಗಿ. ಸೊ ಫ್ರೈ ಮಾಡಿಕೊಂಡು ನೆಕ್ಸ್ಟು ಇದರಲ್ಲಿ ನಾವು ಖಾರ ಪುಡಿ ಹಾಕ್ಕೋಬೇಕು. ಇದು ನಾನು ಯಾವುದೇ ಸಾಂಬಾರು ಖಾರ ಅಲ್ಲ, ಸಾಂಬಾರು ಪುಡಿ ಆಮೇಲೆ ಹಾಕ್ತೀನಿ, ಬರೀ ಖಾರ ಅಷ್ಟೇ. ಇದು ಒಣಮೆಣ್ಸಿನ್ಕಾಯಿ ಖಾರ ಪುಡಿ ಮಾಡಿಸ್ತೀವಲ್ಲ, ಅಚ್ಚ ಖಾರ ಏನಂತಾರೆ ಅದಷ್ಟೇ. ಸೊ ಹಾಕ್ಕೊಂಡು ಇದರೊಳಗೆ ಹುಣಸೆಹಣ್ಣು, ನಮಗೆ ಹುಳಿಗೆ ತಕ್ಕಷ್ಟು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ವಲ್ಲ ಅದು ಹುಳಿ ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಡು ಇದಕ್ಕೆ ತಕ್ಕಷ್ಟು ನಾವು ಸಾಂಬಾರಿಗೆ ಎಷ್ಟು ನೀರು ಬೇಕು ಅಷ್ಟನ್ನು ಈ ಬೇಳೆ ಹಾಕಿದ ನಂತರ ಹಾಕ್ಕೋಬೇಕು. ರುಬ್ಬಿಟ್ಕೊಂಡಿರೋ ಬೇಳೆ ಏನಿದೆ ಅದನ್ನು ಹಾಕಿಬಿಟ್ಟು ನಮಗೆ ಎಷ್ಟು ಸಾಂಬಾರು ಬೇಕು, ಬೇಳೆ ಸಾಂಬಾರು ಎಷ್ಟು ತಿಕ್ಕಾಗಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಮಾಡಿಕೊಂಡು ನೀರನ್ನೋದನ್ನು ಹಾಕ್ಕೊಂಬಿಡ್ಬೇಕು. ಹಾಕ್ಕೊಂಡ ನಂತರ ಇದಕ್ಕೆ ನಾನು ಸಾಂಬಾರು ಪುಡಿ ಹಾಕಿದ್ದೀನಿ. ಯಾವುದಂದರೆ ನಾನು MTR sambar ಪುಡಿ ಹಾಕಿದ್ದೀನಿ. ನನಗೆ ಮನೇಲಿ ಸಾಂಬಾರು ಪುಡಿ ಎಲ್ಲ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇರಲ್ಲ.
ಸೊ ಅದಕ್ಕೆ ನಾನು MTR sambar ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಆಮೇಲೆ ಇದರೊಳಗೆ ನಾವು ಈರುಳ್ಳಿ ಮೊದಲೇ ಬೇಯಿಸಿಟ್ಕೊಂಡಿದ್ವಲ್ಲ, ಅದನ್ನು ಈಗ ಹಾಕ್ಕೊಂಬಿಡ್ಬೇಕು. ಸೊ ಹಾಕ್ಕೊಂಡು ಸಾಂಬಾರು ಪೌಡ್ರ್ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಅದನ್ನು ಹಾಕ್ಕೋಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಎಲ್ಲರಿಗೂ ಗೊತ್ತಲ್ಲ. ಸೊ ನೋಡಿ, ಸಾಂಬಾರು ಅನ್ನೋದು ರೆಡಿ. ಈ ಥರ ಚೆನ್ನಾಗಿ ಕುದಿಬೇಕು. ಒಂದು 5ರಿಂದ 7-8 ನಿಮಿಷ ಸಾಂಬಾರು ಅನ್ನೋದು ಈ ಥರ ಕುದಿಬೇಕು. ಈಗ ಸಾಂಬಾರು ಅನ್ನೋದು ರೆಡಿ ಆಯಿತು ನಮಗೆ. ತುಂಬ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ಏನೇನು ನಾವು ಇದರಲ್ಲಿ ಮಸಾಲೆಗಳೇನು ಹಾಕಿಲ್ಲ, ಸಿಂಪಲ್ ಆ್ಯಂಡ್ ಈಸಿ ಸಾಂಬಾರು. ರೈಸ್ಗಂತೂ ಸಖತ್ ರುಚಿ ಕೊಡುತ್ತೆ. ಇಷ್ಟ ಆದರೆ ಒಂದು ಸಲ ರೆಸಿಪಿ ಟ್ರೈ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತೊಂದು ರೆಸಿಪಿಯಲ್ಲಿ ಭೇಟಿಯಾಗೋಣ.